ರೀಸೆಂಟಾಗಿ ಕ್ಯಾಪ್ಟನ್ ಟ್ರ್ಯಾಕ್ಟರ್ ರಿವ್ಯೂ ಮಾಡಿದೆ. ಇದಕ್ಕೆ ಸಾಕಷ್ಟು ರೈತರು ಕಮೆಂಟ್ ಮಾಡಿದ್ದಾರೆ, ಈ ಟ್ರ್ಯಾಕ್ಟರ್ಗೆ ಸಬ್ಸಿಡಿ ಸಿಗ್ತಾ ಇದೆಯಾ, ಈ ಟ್ರ್ಯಾಕ್ಟರ್ ಪ್ರೈಸ್ ಎಷ್ಟು, ಈ ಟ್ರ್ಯಾಕ್ಟರ್ಗೆ ಕರೆಕ್ಟ್ ಆಗಿರ್ತಕ್ಕಂಥ ಸ್ಪೇರ್ ಪಾರ್ಟ್ಸ್ ಮತ್ತೆ ಸರ್ವಿಸ್ಗಳು ಸಿಗ್ತಾ ಇಲ್ಲ. ನೋಡಿ, Kannada Farmer ಚಾನಲ್ ಇರೋದು ರೈತರಿಂದ ರೈತರಿಗೋಸ್ಕರ. ನಾನು ಮಾಡಿರೋ ವಿಡಿಯೋಯಿಂದ ರೈತರಿಗೆ ಏನಾದರೂ ತೊಂದರೆ ಆಗಿದೆ ಅಂದ್ರೆ ಅದಕ್ಕೆ ಜಸ್ಟಿಫಿಕೇಶನ್ ಕೊಡೋದು ನನ್ನ ಕರ್ತವ್ಯ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಚೇತನ್ ಶಿವ ಅವರು ಕಮೆಂಟ್ ಮಾಡಿದ್ದಾರೆ, "Price please and any subsidy on this" ಅಂತ. ನೋಡಿ, ಕ್ಯಾಪ್ಟನ್ ಟ್ರ್ಯಾಕ್ಟರ್ ಯಾವುದೇ ತಗೊಂಡ್ರು ಪ್ರತಿಯೊಂದು ಟ್ರ್ಯಾಕ್ಟರ್ಗೂ ಕೃಷಿ ಇಲಾಖೆ ಮತ್ತೆ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಸಿಗ್ತಾ ಇದೆ. GST ಕಡಿಮೆ ಆಗಿರೋದ್ರಿಂದ 1 ಲಕ್ಷಕ್ಕೆ 7,000 ರೂಪಾಯಿ ಕಡಿಮೆ ಆಗಿದೆ ಎಲ್ಲ ಟ್ರ್ಯಾಕ್ಟರ್ ಮೇಲೂ. ಪ್ರಕಾಶ್ ಕಿಲಾರಿ ಅವರು ಒಂದು ಕಮೆಂಟ್ ಮಾಡಿದ್ದಾರೆ, 3 ಫುಟ್ ಕಬ್ಬಿನ ಸಾಲಾಗ ಹೋಗೋದಿಲ್ಲ ಇದು, 3 ಫುಟ್ ಹೋದ್ರೆ ನಮ್ಗೊಂದು ಗಾಡಿ ನೋಡ್ತೀವಿ ಸರ್ ಅಂತ. ಸರ್, ಈ ಟ್ರ್ಯಾಕ್ಟರ್ ಬರೋದು 3 ಅಡಿ, ನಿಮ್ಮ ಕಬ್ಬಿನ ಸಾಲ ಏನಾದರೂ 4 ಅಡಿ ಇತ್ತು ಅಂದ್ರೆ ಅದರೊಳಗಡೆ ಸರಾಗವಾಗಿ ನುಗ್ಗಿ ಈ ಟ್ರ್ಯಾಕ್ಟರ್ ಕೆಲಸ ಮಾಡುತ್ತೆ. ನಿಮ್ಗೆ ಏನಾದರೂ ಟ್ರ್ಯಾಕ್ಟರ್ ಬೇಕು ಅಂದ್ರೆ ನಿಮ್ಮ ಹತ್ತಿರದ ಶೋರೂಮ್ಗೆ ಭೇಟಿ ಕೊಡಿ ಸರ್. ಶಿವು ಎಸ್ಕೋಡ್ ಅವರು ಒಂದು ಕಮೆಂಟ್ ಮಾಡಿದ್ದಾರೆ, ಗಾಡಿ ಪವರ್ ಮಾತ್ರ ಸೂಪರ್ ಆಗಿದೆ, ಬಟ್ ಸ್ಪೇರ್ ಪಾರ್ಟ್ಸ್ ಪ್ರಾಬ್ಲಮ್ ಅಂತ. ನಾನು ಇವಾಗ ಕ್ಯಾಪ್ಟನ್ ಅವರ ಹುಬ್ಳಿ ಸ್ಪೇರ್ ಡೆಪೋ ಅಲ್ಲೇ ಇದ್ದೀನಿ. ಪ್ರತಿಯೊಂದು ಶೋರೂಮಲ್ಲೂ ಸ್ಪೇರ್ ಪಾರ್ಟ್ಸ್ ಸಿಗ್ತವೆ. ನಿಮ್ಮ ಏರಿಯಾದಲ್ಲಿ ಏನಾದರೂ ಶೋರೂಮ್ ಇಲ್ಲ ಅಂದ್ರೆ ಕೆಳಗಡೆ ಕೊಟ್ಟಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ವಿತಿನ್ 24 to 72 hours ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಸ್ಪೇರ್ ಪಾರ್ಟ್ಸ್ ಬರ್ತವೆ. ಗಗನ್ ಅವರು ಒಂದು ಕಮೆಂಟ್ ಮಾಡಿದ್ದಾರೆ, ಹಾಸನ, ಚಿಕ್ಕಮಗಳೂರು, ಕಡೂರು ಎಲ್ಲಾ ಭಾಗದಲ್ಲಿ ರೈತರು ಕ್ಯಾಪ್ಟನ್ ಟ್ರ್ಯಾಕ್ಟರ್ ಖರೀದಿ ಮಾಡಿದ್ರು, ಆದರೆ ಇವಾಗ ಸ್ಪೇರ್ ಪಾರ್ಟ್ಸ್ ಮತ್ತೆ ಏನು ಸಿಗ್ತಾ ಇಲ್ಲ, ಯಾಕಂದ್ರೆ ಕಂಪ್ನಿ ಶೋರೂಮು ಮುಚ್ಚೋಗಿದೆ ಅಂತ.
ಹಾಸನದಲ್ಲಿರುವಂಥ ಡೀಲರು ಕಾರಣಾಂತರಗಳಿಂದ ಕ್ಲೋಸ್ ಆಗಿದೆ, ಅವ್ರ ಪರ್ಸನಲ್ ವೈಯಕ್ತಿಕ ರೀಸನಿಂದ. ಬಟ್ ಹಾಸನ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಕ್ಯಾಪ್ಟನ್ ಕಸ್ಟಮರ್ಗೆ ಹೇಳೋದೇನಪ್ಪ ಅಂದರೆ, ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಅವ್ರದ್ದು ಏನೇ ಸರ್ವಿಸ್ ಮತ್ತು ಸ್ಪೇರ್ ರಿಲೇಟೆಡ್ ಇಶ್ಯೂ ಇದ್ದರೂ ನಾವು 24 to 72 ಅವರ್ಸಲ್ಲಿ ಇಶ್ಯೂ ರಿಸಾಲ್ವ್ ಮಾಡ್ತೇವೆ.